SSLC ಗಣಿತ ಪ್ರಿಪರೇಟರಿ 2 ಎಕ್ಸಾಮಿನೇಷನ್ ಕೊನೆಯ ಪ್ರಶ್ನೆಯನ್ನು ನಾವು ನೋಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಸಂಪೂರ್ಣವಾದಂತಹ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸಿದ್ವಿ. ಈ ಪ್ರಶ್ನೆಯನ್ನು ನಿಮಗೆ ಹೋಮ್ವರ್ಕ್ ಕೊಟ್ಟಿದ್ದೆ, ಆದರೆ ಕೆಲವೊಂದು ಜನ ಮಾಡಿದ್ರಿ, ಕೆಲವೊಂದು ಜನ ಮಾಡಿಲ್ಲ. ಅದಕ್ಕಾಗಿ ನಾನು ಇದಕ್ಕೆ ಸೊಲ್ಯೂಷನನ್ನು ತೆಗೆದುಕೊಂಡು ಬಂದಿದ್ದೀನಿ, ನೋಡ್ಕೊತ ಹೋಗಿ. ಒಬ್ಬ ಬಡಗಿಯು ಒಂದು ಸಿಲಿಂಡರ್ನ ಒಂದು ತುದಿಗೆ ಶಂಕುವನ್ನು ಜೋಡಿಸಿ ಮತ್ತು ಇನ್ನೊಂದು ತುದಿಯಿಂದ ಅರ್ಧಗೋಳವನ್ನು ಕೊರೆದು ತೆಗೆದು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಮರದ ಮಾದರಿಯನ್ನು ತಯಾರಿಸುತ್ತಾನೆ. ಶಂಕು, ಅರ್ಧಗೋಳ ಮತ್ತು ಸಿಲಿಂಡರ್ಗಳ ತ್ರಿಜ್ಯಗಳು ಸಮವಾಗಿವೆ, ಆದರೆ ತ್ರಿಜ್ಯ ಕೊಟ್ಟಿಲ್ಲ. ನಾವು ತ್ರಿಜ್ಯವನ್ನು ಮೊದಲು ಕಂಡುಹಿಡಬೇಕು. ಸಮವಾಗಿವೆ. ಮಾದರಿಯ ಒಟ್ಟು ಉದ್ದ 80 ಸೆಂಟಿಮೀಟರ್. ಮಾದರಿಯ ಒಟ್ಟು ಉದ್ದ 80 ಸೆಂಟಿಮೀಟರ್. ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಲೂ ಕರಿತೀವಿ, 1584/7 ಸೆಂಟಿಮೀಟರ್ ಸ್ಕ್ವೇರ್. ಮತ್ತು ಶಂಕುವಿನ ಓರೆ ಎತ್ತರ L is equal to 10 centimetre. ಆದರೆ ಮಾದರಿಯ ಘನ ಫಲವನ್ನು ಕಂಡುಹಿಡಿಯಿರಿ ಮತ್ತು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣಕ್ಕಿರುವ ಅನುಪಾತವನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳಿದ್ದಾರೆ. ಸಿಂಪಲ್ ಆಗಿದೆ ಎರಡು ಪ್ರಶ್ನೆಗಳದ್ದು ಒಟ್ಟಾರೆಯಾಗಿ. ಮೊದಲು ದತ್ತವನ್ನು ನಾವು ಬರ್ಕೋಬೇಕಂತ ಹೇಳ್ತೀವಿ. ದತ್ತದಲ್ಲಿ ಒಂದು ಸಿಂಪಲ್ ಒಂದು ಚಿತ್ರ ತೆಗೆದ್ರೆ ಅದು ದತ್ತನೇ ಆಗ್ಬಿಡ್ತದೆ. ಇಲ್ಲಿ ದತ್ತದಲ್ಲಿ ನಮಗೆ ತ್ರಿಜ್ಯ ಗೊತ್ತಿಲ್ಲ, ಹಾಗಾಗಿ ತ್ರಿಜ್ಯ ಆರ್ ಅಂತ ತೆಗೆದುಕೊಳ್ತೀನಿ ನಾ. ಇಲ್ಲಿ ಏನಂತ ತಗೊಂತೀರ, ಇದನ್ನು ಆರ್ ತ್ರಿಜ್ಯ, ಇಲ್ಲಿಂದ ಇಲ್ಲಿಗೆ ತ್ರಿಜ್ಯ ಏನಾಗ್ಬಿಡ್ತದೆ, ಆರ್ ಆಗ್ತದೆ. ಇದು ಕೂಡ ತ್ರಿಜ್ಯ ಆರ್ ಆಗ್ತದೆ. ಓರೆ ಎತ್ತರ L is equal to 10 centimetre. ಒಟ್ಟು ಎತ್ತರ ಅಥವಾ ಒಟ್ಟು ಉದ್ದ 80 ಸೆಂಟಿಮೀಟರ್ ಅಂತ ಇದೆ. ನಮಗೆ ತಿಳಿದಂತೆ ಇಲ್ಲಿ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ ಗೊತ್ತಿದೆ. ದತ್ತದಲ್ಲಿ ನಾವು ಬರೆಯೋಣಂತೆ. ದತ್ತ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ is equal to 1584/7 centimetre square ಅಂತ ಇದೆ. 1584 ಭಾಗಲೆ 7 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಇದೆ.
ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ 2 pi r square. 2 pi r square is equal to 1584 ಭಾಗ್ಲೆ 7 ಅಂತ ಆಯಿತು. ಇಲ್ಲಿ ಗುಣಾಕಾರ 2 ಪೈ ಇದೆ, ಈ ಕಡೆ ಬಂದಾಗ ಭಾಗಾಕಾರ ಆಗ್ಬಿಡ್ತದೆ. ಅಂದರೆ r square is equal to 1584 ಭಾಗ್ಲೆ 7 ಗುಂಡ್ಲೆ 2 ಪೈ ಅಂತ ನಾವು ಬರಿಬಹುದು. ಅದಾದ ನಂತರ ಏಳರ ಮಗ್ಗಿ ಒಳಗಡೆ ಹೋಗುತ್ತೆ ನೋಡಿ. ಏಳು ಎರಡಲೆ 14, ಅಥವಾ ಎರಡರಿಂದ ಹೋಗೋಣಂತೆ. ಎರಡು ಏಳಲೆ 14, ಎರಡು ಒಂಬತ್ತಲೆ 18, ಎರಡು ಎರಡಲೆ ನಾಲ್ಕು. ಎರಡರಿಂದ ಹೋಯ್ತು. ಎರಡರಿಂದ ಹೋಗುತ್ತಾ? ಎರಡರಿಂದ ಹೋಗೋದಿಲ್ಲ. R square is equal to 792 ಭಾಗ್ಲೆ 7 ಗುಂಡ್ಲೆ pi ಅಂತಂದರೆ 22 ಡಿವೈಡೆಡ್ ಬೈ 7. ಇದು 7, ಇದು 7 ಕ್ಯಾನ್ಸಲ್ ಆಯಿತು. ಮುಂದೆ r square is equal to 22 ಮೂರಲೆ 66, 13 ಉಳಿತು, 132 ಆಯಿತು. 22 ಆರ್ಲೆ 132, ಅಂದರೆ 22 ಮಗ್ಗಿಯೊಳಗಡೆ ನಾವು ಪಡೆದ್ವಿ 36. ಸ್ಕ್ವಯರ್ ತೆಗೆಣಂತೆ. R is equal to root 36, r is equal to R ಆರ್ಲೆ 36, ತ್ರಿಜ್ಯ 6 ಸೆಂಟಿಮೀಟರ್ ಅಂತ ಬಂತು. ಈಗ ನಮಗೆ ಸಿಕ್ಕಿದ್ದು ತ್ರಿಜ್ಯ ಸಿಕ್ತು. ಹಾಗಿದ್ರೆ ಇಲ್ಲಿ ಶಂಕುವಿನ ಎತ್ತರವನ್ನು ಕಂಡುಹಿಡಿಯೋಣಂತೆ. ಓರೆ ಎತ್ತರ ಗೊತ್ತಿದೆ, ಎತ್ತರವನ್ನು ಕಂಡುಹಿಡಿಯೋಣಂತೆ. ಶಂಕುವಿನ ಎತ್ತರ ಸೂತ್ರ ಏನ್ರಿ? ಶಂಕುವಿನ ಎತ್ತರ h is equal to L square minus r square ಅಂತ ಸೂತ್ರ ಬರ್ತದೆ. ನಮಗೆ ತಿಳಿದಂತೆ ಒಂದು ಸೂತ್ರ ಬರಿತೀನಿ ನೋಡಿ. ಇದಿಷ್ಟು ಭಾಗದಲ್ಲಿ ಮುಗಿತಿದ್ದು. ಇದೊಂದು ಭಾಗ ಅಂತ ನೀವು ಬರ್ಕೊಂಬಿಡಿ. ಕರೆಕ್ಟ್. ಸೆಕೆಂಡ್ ಭಾಗ, ನಮಗೆ ತಿಳಿದಂತೆ ಸೂತ್ರ ಗೊತ್ತಿದೆ, L square is equal to h square plus r square ಅಂಥೇಳಿ. ಬೇಕಾಗಿ ಪ್ಲಸ್ ಆರ್ ಸ್ಕ್ವೇರ್ ಈ ಕಡೆ ಕಳಿಸೋಣಂತೆ. ಆದ್ದರಿಂದ h square is equal to L square minus r square ಅಂತ ಆಗ್ತದೆ. ಸ್ಕ್ವಯರ್ ಅನ್ನು ತೆಗೆಣಂತೆ. H is equal to under L square square, h is equal to under root of plus minus minus. ಅದಾದ ನಂತರ ಎಲ್ನ ಬೆಲೆ ಎಷ್ಟಿದೆ ನೋಡಿ. ಎಲ್ನ ಬೆಲೆ 10 ಸ್ಕ್ವಯರ್ ಮೈನಸ್ ಆರ್ ಅಂದರೆ 6 square. H is equal to root ಹತ್ತತ್ತಲೆ 100, R ಆರ್ಲೆ 36. H is equal to root 64 ಅಂತ ಬಂತು. ಎಷ್ಟೆಷ್ಟಲೇ 64? ಎಂಟೆಂಟ್ಲೆ. ಎಚ್ is equal to 8 centimetre ಅಂತ ಬಂತು. ನಮಗೆ ಸಿಕ್ಕಿದೀಗ ಎಚ್ನ ಬೆಲೆ ಸಿಕ್ತು. ಎಚ್ ಅಂತಂದರೆ ಇದು ಶಂಕುವಿನ ಎತ್ತರ ಅಂತ ಬರಿತೀನಿ. ಇದನ್ನು ಬೇಕಾದ್ರೆ ನಾವು ಎಚ್ ಒನ್ ಅಂತ ತೆಗೆದುಕೊಂಡು ಬಿಡೋಣಂತೆ. H1, H1. ಆದ್ದರಿಂದ ಶಂಕುವಿನ ಎತ್ತರ Is equal to H1 is equal to 8 centimetre ಎತ್ತರ ಸಿಕ್ತು. ಹಾಗಾದರೆ ಶಂಕುವಿನ ಎತ್ತರ ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇ ಇರ್ತದೆ, ಕರೆಕ್ಟಾ? ಇದು ಎತ್ತರ ಆಯಿತು. ಬೇಕಾಗಿದ್ದೇನು ನಮಗೀಗ? ಸಿಲಿಂಡರಿನ ಎತ್ತರ ಬೇಕು. ಸಿಲಿಂಡರಿನ ಎತ್ತರ is equal to ಒಟ್ಟು ಎತ್ತರ ಎಷ್ಟು? 80 ಸೆಂಟಿಮೀಟರ್. ಅದರಲ್ಲಿ 8ನ್ನು ತೆಗೆಣಂತೆ 72 ಸೆಂಟಿಮೀಟರ್. ಇದನ್ನು H2 ಅಂತ ತಗೊತೀನಿ ನಾನು. H1 ಅಂತಂದರೆ ಶಂಕುವಿನ ಎತ್ತರ 8, ಸಿಲಿಂಡರ್ನ ಎತ್ತರ H2 72 centimetre. ಮುಂದೇನು ಕೇಳ್ತಾ ಇದ್ದಾರೆ ಅವರು? ಇಲ್ಲಿ ಈ ಒಂದು ಮರದ ಆಕೃತಿಯ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಆದರೆ ಮಾದರಿಯ ಘನಫಲವನ್ನು ಕಂಡುಹಿಡಿಯಿರಿ. ಮಾದರಿಯ ಘನಫಲ ಮೊದಲು ಕಂಡುಹಿಡಿಯಂತೆ. ಮಾದರಿಯ ಘನಫಲ ಬೇಕಾದರೆ ಇದನ್ನು ನಾವು ಮಾಡಿಕೊಂಡು ಕಟ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಣಂತೆ. ಯಾಕಂದರೆ ಮಾದರಿಯ ಘನಫಲ ಅಂತ ಬರೋಣಂತೆ. ಮಾದರಿಯ ಘನಫಲ is equal to, ನೋಡಿ ಇಲ್ಲಿ ಸಿಲಿಂಡರ್ನಲ್ಲಿ ಅರ್ಧಗೋಳವನ್ನು ಕಟ್ ಮಾಡಿದ್ದಾರೆ. ಆಮೇಲೆ ಸಿಲಿಂಡರಿಗೆ ಏನು ಕೂಡಿಸಿದ್ದಾರೆ? ಶಂಕುವನ್ನು ಕೂಡಿಸಿದ್ದಾರೆ. ಸಿಲಿಂಡರಿಗೆ ಶಂಕು ಕೂಡಿಸಿದ್ದಾರೆ. ಸಿಲಿಂಡರ್ ಪ್ಲಸ್ ಶಂಕು ಮೈನಸ್ ಅರ್ಧಗೋಳ ಕಟ್ ಮಾಡಿ ತೆಗೆದಿದ್ದಾರೆ. ಹಾಗಾಗಿ ಏನು ಬರಿತೀನಿ ಅಲ್ಲಿ? ಮಾದರಿಯ ಘನಫಲ is equal to ಸಿಲಿಂಡರಿನ ಘನಫಲ. ಮೊದಲೇನು ಬರೋಣ? ಸಿಲಿಂಡರಿನ ಘನಫಲ ಪ್ಲಸ್ ಶಂಕುವಿನ ಘನಫಲ ಮೈನಸ್ ಅರ್ಧ ಗೋಳದ ಘನಫಲ ಅಂತ ಬರೆಯೋಣಂತೆ. This is equal to ಸಿಲಿಂಡರಿನ ಘನಫಲ ಸೂತ್ರ ಗೊತ್ತಿದೆ ನಮಗೆ. ಸಿಲಿಂಡರಿನ ಘನಫಲ ಸೂತ್ರ ಏನ್ರಿ? ಪೈ ಆರ್ ಸ್ಕ್ವಯರ್ H2 ಅಂತ ಬರಿತೀನಿ, ಯಾಕಂದರೆ ಸಿಲಿಂಡರ್ನ ಎತ್ತರ H2 ಇದೆ. ಶಂಕುವಿನ ಘನಫಲ 1/3 pi r square H1 ಅಂತ ಬರೆಯೋಣ. ಮೈನಸ್ ಅರ್ಧ ಗೋಳದ ಘನಫಲ 2/3 ಪೈ ಆರ್ ಕ್ಯೂಬ್ ಅಂತ ಬರೆಯೋಣ. ಇಲ್ಲಿ ಏನು ಕಾಮನ್ ಇದೆ? Pi r square, pi r square, pi r cube. ಅಲ್ಲೂ ಕೂಡ ಪೈ ಆರ್ ಸ್ಕ್ವಯರ್ ತೆಗಿಬೋದು ಹೊರಗೆ. ನಮ್ಗೆ ಏನು ತೆಗಿಬೋದು ಹೊರಗೆ? ಪೈ ಆರ್ ಸ್ಕ್ವಯರ್ ಅಂತ ಹೊರಗೆ ತೆಗೆದಾಗ ಬ್ರಾಕೆಟ್ ಒಳಗಡೆ ಇಲ್ಲಿ H2 plus ಇಲ್ಲಿ 1/3 H1 minus ಇಲ್ಲಿ 2/3 ಆರ್ ಕ್ಯೂಬಲ್ಲಿ ಆರ್ ಸ್ಕ್ವೇರ್ ಹೋದರೆ ಆರ್ ಅಂತ ಬಂತು. This is equal to ಪೈನ ಬೆಲೆ ಗೊತ್ತಿದೆ 22/7, ತ್ರಿಜ್ಯ 6 ಸ್ಕ್ವಯರ್. ತ್ರಿಜ್ಯ ನಿಮ್ಗೆ ಗೊತ್ತಿದೆ 6 ಅಂತ ಬಂದಿದೆ ನೋಡಿ, ತ್ರಿಜ್ಯ 6 ಸೆಂಟಿಮೀಟರ್. ಕರೆಕ್ಟಾ? ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ ಅವರು? ಎಷ್ಟು ಬಂದೈತೆ ಆನ್ಸರ್ ತ್ರಿಜ್ಯ? 6 ಸೆಂಟಿಮೀಟರ್. ತ್ರಿಜ್ಯ ಗೊತ್ತಾಯಿತು. ಅದಾದ ನಂತರ ಬ್ರಾಕೆಟ್ ಒಳಗಡೆ H2 ಅಂತಂದರೆ 72 plus 1/3 into H1 ಅಂತಂದರೆ 8 ಮೈನಸ್ 2/3 R ಅಂತಂದರೆ 6, 3 ಒಂದಲೇ 3 ಎರಡಲೇ 6. This is equal to 22 ಗುಂಡ್ಲೆ 6 ಆರ್ಲೆ 32 ಭಾಗ್ಲೆ 7. ಇಲ್ಲಿ LCM ಲಸ ಏನಾಗುತ್ತೆ ನೋಡಿ, ಇಲ್ಲಿ ಏನಿಲ್ಲ ಅಂದ್ರೆ ಒಂದಿರ್ತದೆ, ಇಲ್ಲಿ ಏನಿಲ್ಲ ಅಂದ್ರೆ ಒಂದಿರ್ತದೆ, ಇಲ್ಲಿ ಏನಿಲ್ಲ ಒಂದಿರ್ತದೆ. ಕರೆಕ್ಟ್? ಇನ್ನೊಂದು ಸ್ಟೆಪ್ ನಾವು ಮಾಡ್ಬೋದು. ಇನ್ನೊಂದು ಸ್ಟೆಪ್ ಮಾಡ್ಕೊಂಡು ಮಾಡೋಣಂತೆ. 72 ಭಾಗ್ಲೆ 1 ಪ್ಲಸ್ 8 ಒಂದಲೇ 8 ಭಾಗ್ಲೆ 3 ಒಂದಲೇ 3 ಮೈನಸ್ 2 ಎರಡಲೇ 4 ಭಾಗ್ಲೆ 1 ಅಂತ ನಾವು ಬರಿಬಹುದು. This is equal to 22 ಗುಂಡ್ಲೆ 36 ಭಾಗ್ಲೆ 7 ಇನ್ ಬ್ರಾಕೆಟ್. ಇಲ್ಲಿ 3 ಲಸ ಅ ಬರ್ತದೆ. 1 ಮೂರಲೇ 3, 3 ಒಂದಲೇ 3, 1 ಮೂರಲೇ 3 ಗುಣಾಕಾರ ಮಾಡಬೇಕು. 7 ಮೂರಲೇ 21, 210, 216 ಪ್ಲಸ್ 8 ಒಂದಲೇ 8, 4 ಮೂರಲೇ 12 ಅಂತ ನಾವು ಹೇಳ್ಬೋದು. This is equal to 22 ಗುಂಡ್ಲೆ 36 ಭಾಗಲೆ 7 ಇನ್ ಬ್ರಾಕೆಟ್. 216ರಲ್ಲಿ 8 ಕೂಡಿಸಿ 224 ಬಂತು. ಅದರಲ್ಲಿ 12 ತೆಗಿರಿ, 212 ಭಾಗಲೆ 3 ಅಂತ ಬಂತು. 212 ಭಾಗಲೆ 3 ಅಂತ ಬಂತು. ಈಗ ಕ್ಯಾನ್ಸಲ್ ಆಗೋದಿಲ್ಲ, ಇದು ಕ್ಯಾನ್ಸಲ್ ಆಗುತ್ತೆ ನೋಡ್ರಿ. 3 ಒಂದಲೇ 3, 3 ಎರಡಲೇ 6 ಕ್ಯಾನ್ಸಲ್ ಆಗುತ್ತೆ. ನಂತರ this is equal to 12 ಎರಡಲೇ 24, ಕೈಲ ಬಂತು 2, 12 24, 26 ಗುಂಡ್ಲೆ 212 ಭಾಗಲೆ 7 ಅಂತ ಬಂತು. ಈ ಮೇಲಿಂದ ಎರಡು ಗುಣಾಕಾರ ಮಾಡಿ ಇಲ್ಲಿ ಆನ್ಸರ್ ಹೇಳ್ರಿ, ಡಿವೈಡೆಡ್ ಬೈ 7 ಸೆಂಟಿಮೀಟರ್ ಕ್ಯೂಬ್. ಇವು ಮೇಲಿಂದ ಎರಡು ಗುಣಾಕಾರ ಮಾಡೋ ಕೆಲಸ ನಿಮ್ಮದು. ಮುಂದಕ್ಕೆ ಹೋದಂತೆ ಅವರೇನು ಹೇಳ್ತಾ ಇದ್ದಾರೆ ಅಂತಂದರೆ ಪ್ರಶ್ನೆಯಲ್ಲಿ ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ ಮತ್ತು ಶಂಕುವಿನ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ ಕೇಳ್ತಾ ಇದ್ದಾರೆ. ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಅದು ಸೂತ್ರ ಬರೋಣಂತಿಲ್ಲಿ. ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಭಾಗ್ಲೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ is equal to ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ 2 ಪೈ ಆರ್ ಸ್ಕ್ವಯರ್, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಅಂಥೇಳಿ. ಪೈ ಪೈ ಕ್ಯಾನ್ಸಲ್, 6 ಒಂದು 6 ಹೋಯ್ತು, ಏನು ಉಳಿತಿಲ್ಲಿ? 2 ಆರ್ ಡಿವೈಡೆಡ್ ಬೈ ಎಲ್ ಅಂತ ಉಳಿತು. 2 ಆರ್ ಅಂತಂದರೆ 6, ಎಲ್ ಅಂತಂದರೆ 10, 2 ಒಂದಲೇ 2 ಐದಲೇ 10, 6 ಭಾಗ್ಲೆ 5 ಅಂತ ಬಂತು. ಅಂದರೆ ದೇರ್ಫೋರ್ ಅನುಪಾತ ಏನು ಸಿಕ್ತು ನಮ್ಗೆ? 6:5. ಯಾವುದ್ರದ್ದು? ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ ಮತ್ತು ಶಂಕುವಿನ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ ನಮಗೆ ಸಿಕ್ಬಿಡ್ತದೆ.
ಮುಂದಿನ ಪ್ರಶ್ನೆಯನ್ನು ನೋಡೋಣಂತೆ. ಕೊನೆಯ ಪ್ರಶ್ನೆ. ಈ ಕೊನೆಯ ಪ್ರಶ್ನೆಯಲ್ಲಿ ಅಥವಾ ಪ್ರಶ್ನೆ ಇದೆ ನೋಡಿ. ಇದರಲ್ಲಿ ಏನಿದೆ? ಒಂದು ಘನ ಸಿಲಿಂಡರಿನಿಂದ, ಘನ ಸಿಲಿಂಡರ್ ಇದೆ, ಅಷ್ಟೇ ತ್ರಿಜ್ಯವಿರುವ ಅರ್ಧಗೋಳ ಮತ್ತು ಶಂಕುವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಕೊರೆದು ತೆಗೆಯಲಾಗಿದೆ. ಮೇಲ್ಗಡೆ ಶಂಕು ತೆಗೆದಿದ್ದಾರೆ, ಕೆಳಗಡೆ ಅರ್ಧ ವೃತ್ತ, ಅರ್ಧ ಸೆಮಿ ಸರ್ಕಲ್ ಅಂತ ಹೇಳ್ತೀವಲ್ಲ ನಾವು, ಅರ್ಧ ಗೋಳ ತೆಗೆದಿದ್ದಾರೆ. ಶಂಕುವಿನ ಓರೆ ಎತ್ತರ ಕೊಟ್ಟಿದ್ದಾರೆ ಮತ್ತು ಎತ್ತರಗಳು ಕ್ರಮವಾಗಿ ನೀಡಿದರೆ ಆಗಿದ್ದರೆ ಉಳಿದ ಘನಾಕೃತಿಯ ಘನಫಲವನ್ನು ಕಂಡುಹಿಡಿಯಿರಿ. ಘನಾಕೃತಿಯ ಘನಫಲ ಕಂಡುಹಿಡಿಯಬೇಕಂತೆ ಮತ್ತು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಎರಡೂ ಮಾಡಬೇಕಂತೆ. ಘನಾಕೃತಿಯ ಘನಫಲ ಮತ್ತು ವಕ್ರ ಮೇಲ್ಮೈ ವಿಸ್ತೀರ್ಣ. ಈ ಒಂದು ಒಟ್ಟು ಘನದ ಘನಫಲವನ್ನು ಕಂಡುಹಿಡಿಯಬೇಕು. ಮೊದಲು ತ್ರಿಜ್ಯ ಬೇಕು. ನಮ್ಮ ಹತ್ರ ತ್ರಿಜ್ಯನೇ ಇಲ್ಲ. ಹಾಗಾಗಿ ತ್ರಿಜ್ಯವನ್ನು ನಾವು ಕಂಡುಹಿಡಿಯೋಣಂತೆ. ತ್ರಿಜ್ಯ ಕಂಡುಹಿಡಿಬೇಕಂದ್ರೆ ಇದನ್ನು ದತ್ತದಲ್ಲಿ ಚಿತ್ರ ತೆಗಿತೀವಿ ನಾವು. ಸಿಂಪಲ್, ದತ್ತದಲ್ಲಿ ಚಿತ್ರ ತೆಗೆದು, ಇಲ್ಲ ಅಂತ ದತ್ತದಲ್ಲಿ ಡೈರೆಕ್ಟಾಗಿ ಬರೋಣಂತೆ. ದತ್ತದಲ್ಲಿ ಏನು ಬರೀತೀವಿ ಡೈರೆಕ್ಟಾಗಿ? ಎಚ್ is equal to ಅಥವಾ H1 ಶಂಕುವಿನ ಎತ್ತರ, ಶಂಕುವಿನ ಎತ್ತರ H1 is equal to 24 centimetre. ಶಂಕುವಿನ ಓರೆ ಎತ್ತರ L is equal to 25 centimetre. ತ್ರಿಜ್ಯ is equal to R is equal to question mark. ನಮಗೆ ತಿಳಿದಂತೆ ಏನು ನಮಗೆ ತಿಳಿದಿದೆ ಸೂತ್ರ? L square is equal to H square plus R square plus H square ಈ ಕಡೆ ಕಳಿಸ್ತಾರೆ. ಆದ್ದರಿಂದ R square is equal to L square minus H square ಅಂತ ಆಗ್ತದೆ. This is equal to H ಅಂತಂದ್ರೆ H1 ಅಂತ ತೊಗೊಂಡಿದ್ವಿ ನಾವು. Is equal to ಎಲ್ನ ಬೆಲೆ ಏನಿದೆ? 25 ಸ್ಕ್ವಯರ್ ಮೈನಸ್ ಎಚ್ನ ಬೆಲೆ ಏನಿದೆ? 24 ಸ್ಕ್ವಯರ್. ಹಾಗಿದ್ದಾಗ this is equal to 25 25 625, 24 24 576. This is equal to 49 ಉಳಿತದೆ. R square is equal to 49 ಉಳಿತು. ಸ್ಕ್ವಯರ್ ತೆಗೆದಾಗ ಏನಾಗ್ತದೀವಿ? ರೂಟ್ ಹಾಕ್ತೀವಿ. ಆದ್ದರಿಂದ ನಾವೇನು ಬರಬೇಕು ಇಲ್ಲಿ? ರೂಟ್ ಅಂತ ಬರೆಯೋಣ. R is equal to root 49. ಎಷ್ಟಲೇ 49? ಏಳು ಏಳೇ 49. ಅಂದರೆ ತ್ರಿಜ್ಯ ನಮಗೆ 7 ಸೆಂಟಿಮೀಟರ್ ಅಂತ ಸಿಕ್ತು. ತ್ರಿಜ್ಯ ಸಿಕ್ತು ಅಂತಂದರೆ ಮುಂದೆ ಮಾಡುವ ಕೆಲಸ ಘನಫಲ. ಪಾತ್ರೆ ಅಂದ್ರೆ ಏನಂದ್ರೆ, ಗೋಳ ಅಂದ್ರೆ, ವಸ್ತು ಅಂದ್ರೆ ಏನಂದ್ರೆ, ಒಂದು ಘನ ಸಿಲಿಂಡರಿನಿಂದ ಉಳಿದ ಘನದ ಘನಫಲ, ಉಳಿದ ಘನದ ಘನಫಲ is equal to ಉಳಿದ ಘನಫಲದ ಘನಫಲದೊಳಗಡೆ ಮೊದಲು ಸಿಲಿಂಡರ್ನ ಘನಫಲ ಇದೆಯಾ? ಸಿಲಿಂಡರಿನ ಘನಫಲದಲ್ಲಿ ಮೈನಸ್ ಏನೇನು ಕಳಿಬೇಕು? ಒಂದು ಅರ್ಧ ಗೋಳದ ಘನಫಲ ಪ್ಲಸ್ ಇನ್ನೊಂದು ಯಾವ್ದು ರೀ? ಶಂಕುವಿನ ಘನಫಲ. ಇವೆರಡು ಕೂಡಿಸಿ ಸಿಲಿಂಡರ್ನ ಘನಫಲದಲ್ಲಿ ಮೈನಸ್ ಮಾಡಿಬಿಡೋಣಂತೆ. ಸಿಲಿಂಡರ್ನ ಎತ್ತರ ನೋಡೋಣ ಈಗ. ಸಿಲಿಂಡರ್ನ ಎತ್ತರ, ಒಟ್ಟು ಎತ್ತರಲ್ಲಿ ಬರೋಣಂತೆ ಕಿಲ್ಬೇಕಾದ್ರೆ. ಆದ್ದರಿಂದ ಸಿಲಿಂಡರಿನ ಎತ್ತರ ಎಚ್, ಸಿಲಿಂಡರ್ನ ಎತ್ತರ H2 is equal to H1 plus R. ಹೌದಾ? ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಸಿಲಿಂಡರ್ನ ಎತ್ತರ ಆಗ್ತದೆ. ಸಿಲಿಂಡರ್ನ ಎತ್ತರ ಬೇಕು ಅಂತಂದರೆ ಇಷ್ಟು ಎತ್ತರ ನಮ್ಗೆ ಗೊತ್ತಿದೆ. ಇದು ಶಂಕುವಿನ ಎತ್ತರ. ಇದು ಯಾವ ಎತ್ತರ? ಇದು ಶಂಕುವಿನ ಎತ್ತರ. ಇಲ್ಲಿಂದ ಇಲ್ಲಿಗೆ ಶಂಕುವಿನ ಎತ್ತರ ಇದು ನಮ್ಗೆ ಗೊತ್ತಿದೆ, H1 ಅಂಥೇಳಿ. ಅದರಲ್ಲಿ ಏನು ಕೂಡಿಸ್ಬೇಕು? ತ್ರಿಜ್ಯ ಕೂಡಿಸ್ಬೇಕು. ಏನು ಕೂಡಿಸ್ಬೇಕು? ತ್ರಿಜ್ಯ. ತ್ರಿಜ್ಯ ಆರ್ ಅನ್ನು ಕೂಡಿಸ್ಬೇಕು ನಾವು. ಏನು ಕೂಡಿಸ್ಬೇಕು ರೀ? ತ್ರಿಜ್ಯ ಆರ್ ಅನ್ನು ಕೂಡಿಸ್ಬೇಕು. ಆರ್ ತ್ರಿಜ್ಯ ಕೂಡಿಸಿದ್ವಿ ಅಂತಂದರೆ ಟೋಟಲ್ ಆಗಿ ಇಲ್ಲಿ H1 plus R ಒಟ್ಟು ಎತ್ತರ ಸಿಗ್ತದೆ. ಸಿಲಿಂಡರಿನ ಎತ್ತರ ನಮಗೆ ಸಿಗ್ತದೆ. ಸಿಲಿಂಡರಿನ ಎತ್ತರ ಸಿಗ್ತದೆ. ಆದ್ದರಿಂದ ಸಿಲಿಂಡರ್ನ ಎತ್ತರ is equal to H1 plus R. H1ನ ಬೆಲೆ ಎಷ್ಟಿದೆ ನೋಡಿ. H1ನ ಬೆಲೆ 24 ಪ್ಲಸ್ ಆರ್ ಎಷ್ಟಿದೆ? 7. H2 is equal to 31 centimetre. ಒಟ್ಟಾರೆಯಾಗಿ ಇದೇನು ಬಂತು? ಇಲ್ಲಿಂದ ಇಲ್ಲಿಗೆ ತ್ರಿಜ್ಯ ಆರ್ is equal to 7 centimetre. ಆದ್ದರಿಂದ height H2 is equal to, ಇದು H1 is equal to ತೊಂದ್ವಿ, H2 is equal to 31 centimetre ಅಂತ ನಮಗೆ ಸಿಕ್ತು. ಈಗ ಸಿಲಿಂಡರ್ನ ಘನಫಲದಲ್ಲಿ ಉಳಿದೆರಡು ಘನಫಲಗಳನ್ನು ಮೈನಸ್ ಮಾಡಬೇಕು, ಯಾಕಂದರೆ ಅದು ಕಟ್ ಮಾಡಿ ತೆಗೆದಿದ್ದೀವಿ. ಹಾಗಾಗಿ ಸಿಲಿಂಡರ್ನ ಘನಫಲ ಸೂತ್ರ pi r square H2 minus ಅರ್ಧಗೋಳದ ಘನಫಲ 2/3 pi r cube plus ಶಂಕುವಿನ ಘನಫಲ 1/3 pi r square H1. 1/3 pi r square H1, ಇದು 2/3 pi r cube. ಯಾವುದು? ಅರ್ಧಗೋಳದ ಘನಫಲ. ಈ ಮೂರರಲ್ಲಿ ಏನು ಕಾಮನ್ ಇದೆ? ಕಾಮನ್ ಇರೋದು ಪೈ ಆರ್ ಸ್ಕ್ವಯರ್. ಹಾಗಿದ್ರೆ ದೊಡ್ಡ ಬ್ರ್ಯಾಕೆಟಲ್ಲಿ ಏನು ಉಳಿತದೆ ಇಲ್ಲಿ? H2 minus ಈ ಬ್ರಾಕೆಟ್ ಒಳಗಡೆ, ಸಣ್ಣ ಬ್ರಾಕೆಟ್ ಒಳಗಡೆ ಇಲ್ಲಿ 2/3 2/3 pi r square ಹೋಯಿತು, ಬರೀ ಆರ್ ಉಳಿತು, ಪ್ಲಸ್ 1/3 ಅಷ್ಟೇ ಉಳಿತು, ಯಾಕಂದ್ರೆ ಪೈ ಆರ್ ಸ್ಕ್ವೇರ್ ಹೋಗ್ಬಿಡ್ತು, H1 ಉಳಿತು. ಏನು ಉಳಿತು? H1. This is equal to ಪೈನ ಬೆಲೆ 22 ಭಾಗಲೆ 7, ತ್ರಿಜ್ಯ 7 ಗುಂಡ್ಲೆ 7. ಅದಾದ ನಂತರ H2ನ ಬೆಲೆ 31 minus in bracket 2 divided by 3 r ತ್ರಿಜ್ಯ 7 plus 1/3 H1 24. H1 ಎಷ್ಟಿದೆ? 24. Correct. H1 is equal to 24. ಮುಂದೆ ಅದಾದ ನಂತರ 24, ಸಣ್ಣ ಬ್ರಾಕೆಟ್ ಕಂಪ್ಲೀಟ್, ದೊಡ್ಡ bracket complete. This is equal to 7, ಈ 7 ಕ್ಯಾನ್ಸಲ್, 22 ಏಳೆ 154, 22 ಏಳೆ 154.
ಬ್ರಾಕೆಟ್ ಒಳಗಡೆ 31 ಮೈನಸ್ ಇನ್ನೊಂದು ಬ್ರಾಕೆಟ್ ಒಳಗೆ ಏಳು ಎರಡಲೆ 14 ಭಾಗಲೆ 3 ಪ್ಲಸ್ 24 ಭಾಗಲೆ 3 ಅಂತ ಸಿಕ್ತು. This is equal to 154 in bracket 31 minus 3 3 LCM 3 ಬಂದ್ಬಿಡ್ತದೆ. ಆಮೇಲೆ 24 34 38 ಅಂತ ಆಯಿತು. ಇಲ್ಲಿ ಡಿವೈಡ್ ಬೈ ಏನಿಲ್ಲ ಅಂದರೂ ಒಂದಿರ್ತದೆ. ಇಲ್ಲೂ ಕೂಡ ಲಸಾತೆಗಳಂತೆ 154 ಇನ್ ಬ್ರಾಕೆಟ್ 31 ಮೂರಲೆ 93 ಮೈನಸ್ 38 ಭಾಗಲೆ 3 ಅಂತ ನಾವು ಬರಿಬಹುದು. This is equal to 154 into 93ರಲ್ಲಿ 38ನ್ನು ಕಳೀರಿ. 93 83 73 63, 63ರಲ್ಲಿ 8 ಕಳೀಬೇಕು ಅಂತಂದರೆ 55, 55 ಭಾಗಲೆ 3. This is equal to 55 ನಾಲ್ಕಲೆ 220, 55 ಐದಲೆ ಐದು ಐದಲೆ 275, 295, 297, 297. ಕರೆಕ್ಟಾ? 55 ಐದಲೆ ಅಂದರೆ ಐದು ಐದಲೆ 20, 250, 275, 297. ಕರೆಕ್ಟ್. 51 51 55, 75, 84, 8 4 0 7 0 ಅಂತ ಭಾಗಲೆ ಎಷ್ಟು ಬಂತು? 3 ಅಂತ ಬಂತು. ಇದು ಸೆಂಟಿಮೀಟರ್ ಕ್ಯೂಬ್. ಇದು ಘನಫಲ. ಇದು ಏನಿದು? ಘನಫಲ. ಈಗ ಅವ್ರೇನು ಕೇಳ್ತಿದ್ರೆ ಮೇಲ್ಮೈ ವಿಸ್ತೀರ್ಣ ಕೇಳ್ತಿದ್ರೆ. ಮೇಲ್ಮೈ ವಿಸ್ತೀರ್ಣ ಅಂತಂದರೆ ಈ ಒಂದು ಘನದ ಮೇಲ್ಮೈ ವಿಸ್ತೀರ್ಣ ಇಲ್ಲಿ ಬರೋಣಂತೆ. ಘನದ ಮೇಲ್ಮೈ ವಿಸ್ತೀರ್ಣ is equal to ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಮಾಡ್ಬೇಕು. ಯಾಕಂದ್ರೆ ಮುಟ್ತೀವಲ್ಲ ನಾವು ಎಲ್ಲ. ಮೇಲ್ಮೈ ವಿಸ್ತೀರ್ಣ ಅಂತಂದರೆ ಪ್ಲಸ್, ಘನಫಲ ಅಂದರೆ ಮೈನಸ್ ಮಾಡ್ಬೇಕು. ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಆಗ್ತದೆ. ಪ್ಲಸ್ ಏನು ಮಾಡ್ತೀನಿ ನಾನು ಇಲ್ಲಿ? ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಇನ್ನೊಂದೇನು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ನಾವು ಬರಿಬೇಕು. ಓಕೆ, ಬೆಲೆಗಳ ಹಾಕ್ಕೊಂತ ಹೋಗ್ಬೇಕು. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ 2 pi r h2 plus ಅರ್ಧಗೋಳದ ವಕ್ರ ಮೇಲ್ಮೈ 2 pi r square plus pi r l. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನ್ರಿ? Pi r l, 2 pi r h2, ಯಾಕಂತಂದ್ರೆ ಅದು ಪಾರ್ಶ್ವ ಮೇಲ್ಮೈ. This is equal to ಸೂತ್ರ 2 pi r, 2 pi r, ಇಲ್ಲಿ ಪೈ ಆರ್ ಇದೆ, ಹಾಗಾದ್ರೆ ಪೈ ಆರ್ ಕಾಮನ್ ತೆಗೋಣಂತೆ. ಬ್ರಾಕೆಟ್ ಒಳಗಡೆ 2 h2 plus ಇಲ್ಲಿ ಪೈ ಆರ್ ಹೋದರೆ 2 ಆರ್ ಪ್ಲಸ್ ಇಲ್ಲಿ ಪೈ ಆರ್ ಹೋದರೆ l. This is equal to 22 ಭಾಗಲೆ 7 ಗುಂಡ್ಲೆ ತ್ರಿಜ್ಯನೂ ಕೂಡ 7, ತ್ರಿಜ್ಯ ಎಷ್ಟಿದೆ? 7. In bracket 2 into h2 ಎಷ್ಟಿದೆ ನೋಡಿ, h2 31 ಇದೆ h2, ಕರೆಕ್ಟಾ? ಇಲ್ಲಿ ಬಂದಿದೆ h2 h2 h2.
31, H2 31 ತೊಗೊಂಡಿದ್ವಿ. H2 31 plus 2 into R ಅಂತಂದರೆ 7 ಪ್ಲಸ್ ಎಲ್. ಎಲ್ ಓರೆ ಎತ್ತರ ಎಷ್ಟಿದೆ ನೋಡಿ. ಎಲ್ is equal to 25 centimetre ಅಂತ ಇದೆ. 25 ಸೆಂಟಿಮೀಟರ್. 7 7 ಕ್ಯಾನ್ಸಲ್, 22ಕ್ಕೆ 22 ಬ್ರಾಕೆಟ್ 62 ಪ್ಲಸ್ 7 ಎರಡಲೆ 14 plus 25. This is equal to 22 in bracket 62 72 76, 76 1 25, 101, 101 ಎರಡಲೇ 202, 20 ಕೈಲ 100, 202 1 20, 222 ಸೆಂಟಿಮೀಟರ್ ಸ್ಕ್ವಯರ್. ಎಷ್ಟು ಉತ್ತರ ಬರ್ತದೆ? 22 ಒಂದು 22, ಕೆಲವಂತ 2, 2ಕ್ಕೆ 2, 22 22, 2222 ಸೆಂಟಿಮೀಟರ್ ಸ್ಕ್ವೇರ್. ಇದೇನಿದು? ವಕ್ರ ಮೇಲ್ಮೈ ವಿಸ್ತೀರ್ಣ. ಇದೇ ರೀತಿಯಾಗಿ ಬೇರೆ ಬೇರೆ ವಿಡಿಯೋ ನೋಡ್ತಾ ಇರ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರೂ ಕೂಡ ಧನ್ಯವಾದಗಳು.